187 ಕೋಟಿ ರೂಪಾಯಿಯ ವಾಲ್ಮೀಕಿ ಹಗರಣದ ಸ್ಫೋಟಕ ಮಾಹಿತಿ. ಕೋರ್ಟ್ಗೆ ಇಡಿ ಸಲ್ಲಿಸಿರುವ ಚಾರ್ಜ್ ಶೀಟ್ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದೀವಿ. Asianet Suvarna News ನಲ್ಲಿ ಇಡಿ ತನಿಖೆಯ ಎಕ್ಸ್ಕ್ಲೂಸಿವ್ ಮಾಹಿತಿ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ 4907 ಪುಟಗಳ ಚಾರ್ಜ್ ಶೀಟ್. ಮಾಜಿ ಎಂಡಿ ಪದ್ಮನಾಭ ಸೇರಿ 25 ಆರೋಪಿಗಳ ವಿರುದ್ಧ ದೋಷಾರೋಪ ಪಟ್ಟಿ. ಮಾಜಿ ಸಚಿವ ನಾಗೇಂದ್ರ ಅಕ್ರಮಕ್ಕೆ ಇಡಿ ಅಧಿಕಾರಿಗಳಿಗೆ ದಾಖಲೆ ಸಿಕ್ಕಿದೆ. ಬಿ ನಾಗೇಂದ್ರ ಪಿಎ ವಿಜಯ್ ಮೊಬೈಲ್ನಲ್ಲಿ ಮಹತ್ವದ ಸಾಕ್ಷಿಗಳು ಸಿಕ್ಕಿವೆ. ದೊಡ್ಡ ಮಟ್ಟದ ನಗದು ಹಣದ ಫೋಟೋ ಪಿಎ ವಿಜಯ್ ಮೊಬೈಲ್ನಲ್ಲಿ ಸಿಕ್ಕಿದೆ. ಲೋಕಸಭಾ ಚುನಾವಣೆಗೆ ಬಳಕೆ ಮಾಡಿದ ಹಣದ ಲೆಕ್ಕದ ದಾಖಲೆಗಳು ಸಿಕ್ಕಿವೆ. ಪಿಎಂಎಲ್ಎ ಕಾಯ್ದೆ ಸೆಕ್ಷನ್ 3 ಮತ್ತು 4ರ ಅಡಿಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿರುವ ಇಡೀ 25 ಆರೋಪಿಗಳ ಪಟ್ಟಿಯಲ್ಲಿ ನಿಗಮದ ಅಧ್ಯಕ್ಷ ದದ್ದಲ್ ಹೆಸರು ಇಲ್ಲ. ಮುಂದಿನ ಚಾರ್ಜ್ ಶೀಟ್ನಲ್ಲಿ ಬಸನಗೌಡ ದದ್ದಲ್ ಹೆಸರು ಉಲ್ಲೇಖವಾಗುವ ಸಾಧ್ಯತೆ ಇದೆ. ಆದರೆ ಸದ್ಯಕ್ಕಂತೂ ಹತ್ತತ್ರ 5000 ಪುಟಗಳು ಚಾರ್ಜ್ ಶೀಟ್ನಲ್ಲಿ ಏನೇನು ಇದೆ ಅನ್ನೋದನ್ನ ಮಾತಾಡ್ತಾ ಹೋಗೋಣ. ಪ್ರಶಾಂತ್, ಬೆಚ್ಚಿ ಬೀಳಿಸಿತ್ತು ಈ ಪ್ರಕರಣ, ಒಬ್ಬ ಅಧಿಕಾರಿಯ ಜೀವ ತೆಗೆದುಕೊಂಡಿತ್ತು. ಅದಾದ ಮೇಲೆಯೇ ಇಡೀ ರಾಜ್ಯದಾದ್ಯಂತ ಇದು ಸದ್ದು ಮಾಡಿದ್ದು. ಆದರೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ ಆ್ಯಂಡ್ ಅದರ ದುಡ್ಡು ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಬಳಕೆಯಾಗಿರೋದರ ಬಗ್ಗೆ ಉಲ್ಲೇಖ ಆಗ್ತಾ ಇದೆ.
ನೋಡಿ, ವಿಚಿತ್ರ ನೋಡಿ, ಒಂದು ಕಡೆ SIT ಈ ಪ್ರಕರಣದ ತನಿಖೆಯನ್ನು ನಡೆಸ್ತು. SITಯ ಚಾರ್ಜ್ ಶೀಟ್ನಲ್ಲಿ ಬಿ ನಾಗೇಂದ್ರ ಅವರ ಪಾತ್ರದ ಬಗ್ಗೆ ಉಲ್ಲೇಖನೇ ಇಲ್ಲ, ದದ್ದಲ್ದು ಇಲ್ಲ, ಬಿ ನಾಗೇಂದ್ರದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಕಡೆ ED ತನ್ನ ಚಾರ್ಜ್ ಶೀಟ್ನಲ್ಲಿ ಹೇಳ್ತಾ ಇದೆ, ಉಪಖಾತೆಯನ್ನು ತೆಗೆದಿದ್ದೆ ನಾಗೇಂದ್ರ ಅವರ ಒತ್ತಾಯದ ಕಾರಣದಿಂದ.
ಹ್ಮ್
ನಾಗೇಂದ್ರ ಅವರ PA ಮೊಬೈಲ್ನಲ್ಲಿ ಕಂತೆ ಕಂತೆ ಹಣದ ಫೋಟೋ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಖಜಾನೆಯಿಂದ ಹೈದರಾಬಾದ್ಗೆ ಹೋಗಿ ರೂಟೆಡ್ ಟು ಬಳ್ಳಾರಿ ಹಣವೇ ಲೋಕಸಭಾ ಚುನಾವಣೆಯಲ್ಲಿ ಬಳಕೆಯಾಗಿದೆ ಅಂತಕ್ಕಂಥದ್ದನ್ನು ED charge sheet ಹೇಳ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಮೊತ್ತದ ಹಣ ಹೈದರಾಬಾದ್ನಿಂದ ಅಲ್ಲಿ ಬಂತು, ಅದು ಆ ಹಣ ಇಲ್ಲಿಂದ ಹೋಯಿತು, ಅದು ಖಜಾನೆಯಿಂದ.
ಹ್ಮ್ ಹ್ಮ್
ಲೋಕಸಭಾ ಚುನಾವಣೆಯ ಬಳಕೆಗಾಗಿಯೇ ಖಜಾನೆ ಹಣವನ್ನು ತೆಗೆಯಲಾಯಿತು. ಅದು ನಿಮಗೆ ಬೂತ್ ವೈಸ್ ನೋಡಿದಾಗ ಕೋಟ್ಯಾಂತರ ಹಣವನ್ನು ಬಳ್ಳಾರಿಯ ಉಪಚುನಾವಣೆಯಲ್ಲಿ, ಬಳ್ಳಾರಿಯ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಬಳಸಲಾಗಿದೆ ಅಂತಕ್ಕಂಥದ್ದನ್ನು ED ಹೇಳ್ತಾ ಇದೆ. What is important is, ನನಗೆ SITಯ ತನಿಖೆಯಲ್ಲಿ ಡೇ ಒನ್ನಿಂದ ಇಡೀ SITಯ ತನಿಖೆ ಒಂದು ಹೈಪೋಥಿಸಿಸನ್ನು ಕ್ರಿಯೇಟ್ ಮಾಡಿದೆ. ಏನದು ಹೈಪೋಥಿಸಿಸು?
ಹ್ಮ್
ಅಧಿಕಾರಿಗಳ MD Padmanabha ಕಾರಣದಿಂದ ಇದು ನಡೀತೇ ಹೊರತು ಸಚಿವ ನಾಗೇಂದ್ರರ ಪಾತ್ರವೇ ಅದರಲ್ಲಿ ಇಲ್ಲ ಅಂತಕ್ಕಂಥದ್ದು SIT ಹೇಳ್ತಿರ್ತಕ್ಕಂಥ ವಿಚಾರ.
ಹ್ಮ್
ಅದು ಸಾಧ್ಯ ಆಗತ್ತಾ ಹಾಗೆ?
ಬರೀ SIT ಮಾತ್ರ ಅಲ್ಲ, ಸಿದ್ದರಾಮಯ್ಯ ಅವ್ರು ಹೇಳಿದ್ದು ಅದನ್ನೇ.
ಅಲ್ಲ, ನಾನು ಹೇಳೋದು, ನೀವು ಒಬ್ಬ ಸಚಿವರ ಅನುಮತಿ ಇಲ್ಲದೆ ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನು ಒಂದು ಖಜಾನೆಯಿಂದ ತೆಗಿಲಿಕ್ಕೆ ಸಾಧ್ಯ ಆಗತ್ತಾ? ಮತ್ತು MD ನೋಡಿ, ಇದರಲ್ಲಿ ಭಾಳ ದೊಡ್ಡ ಪ್ರಶ್ನೆ ಏನಿತ್ತು, MD Padmanabh ವಿರುದ್ಧ ಹಳೆಯ ನಿಗಮವೊಂದರಲ್ಲಿ 7 ಕೋಟಿ ರೂಪಾಯಿ ಹಣವನ್ನು ಇದೇ ರೀತಿ ವರ್ಗಾವಣೆ ಮಾಡಿದ ಆರೋಪ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಂದರೆ the modus operandi is known by Padmanabh ಅಂತ ಇಟ್ಕೊಳ್ಳೋಣ. MD ಪದ್ಮನಾಭರಿಗೆ ಇದನ್ನು ಹೆಂಗೆ ನಿಗಮದ ಹಣವನ್ನು ಪೋಲ್ ಮಾಡೋದು, ಇದನ್ನು ಖಜಾನೆಯಿಂದ ಹೆಂಗೆ ಹೊರಗೆ ತೆಗೆಯೋದು, ಅದರ ಮೋಡಸ್ ಆಪರೆಂಡಿ ಗೊತ್ತಿದ್ದಂಗೆ ಕಾಣುತ್ತೆ. ಇದೆಲ್ಲ ಗೊತ್ತಿದ್ದು ಪೆಂಡಿಂಗ್ ಎನ್ಕ್ವೈರಿ ಇದ್ದು ಅದೇ MD ಪದ್ಮನಾಭರನ್ನು ನಾಗೇಂದ್ರರೇ ಮುತುವರ್ಜಿ ವಹಿಸಿ ಈ ನಿಗಮಕ್ಕೆ ಯಾಕೆ ತಂದರು? ಅದು ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ. ನಾಗೇಂದ್ರರ ಸಹಿ ಇಲ್ಲ, ಯಾರು ಸಹಿ ಮಾಡ್ತಾರೆ ಅಂತ ಇದರಲ್ಲಿ?
ಹೌದು.
ಆದರೆ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಶಾಂಗ್ರಿಲಾ ಹೋಟೆಲ್ನಲ್ಲಿ ಪದ್ಮನಾಭ್ ಸ್ವತಃ ಹೇಳಿಕೆ ಕೊಟ್ಟಿದ್ದಾರೆ, ಸಚಿವರ ಒಂದು ಮೌಖಿಕ ಆದೇಶ ನನಗಿತ್ತು, ಹೇಳ್ಕೊಟ್ಟಿರ್ಬೋದು ಇವರೇ,
ಹ್ಮ್ ಹ್ಮ್ ಹ್ಮ್
ಪದ್ಮನಾಭೇ ಇದನ್ನೆಲ್ಲ ಮಾಡ್ಬೋದು ಸಾರ್ ಅಂತ ಹೇಳ್ಕೊಟ್ಟಿರ್ಬೋದು ಸಚಿವರಿಗೆ. ಆದರೆ ಸಚಿವರ ಪಾತ್ರವೇ ಇಲ್ಲ ಅನ್ನೋದನ್ನು SIT charge ಶೀಟ್ನಲ್ಲಿ ಹೇಳಲಾಗಿತ್ತು. ED ಹೇಳ್ತಾ ಇದೆ ಸಚಿವರ ಪಾತ್ರ ಇತ್ತು, ಖಾತೆ ತೆರೆಯುವ ಒಂದು ಒತ್ತಡವನ್ನು ಹಾಕಿದ್ದೇ ನಾಗೇಂದ್ರ ಅಂತಕ್ಕಂಥದ್ದನ್ನು ED ತನ್ನ ಚಾರ್ಜ್ ಶೀಟ್ನಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದೆ.
ಹ್ಮ್
ಸತ್ಯನಾರಾಯಣ್ ವರ್ಮ ಆ ಹಣವನ್ನು ರೂಟ್ ಮಾಡಿದ್ದು ಯಾರು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ನಾಗೇಂದ್ರ ಅವರ PA Vijayan ಅವರ ಮೊಬೈಲ್ನಲ್ಲಿ ಸಾಕಷ್ಟು ಹಣದ ವ್ಯವಹಾರದ ದಾಖಲೆಗಳು ಸಿಗ್ತಾ ಇವೆ. ನಿಗಮದ ಕಚೇರಿಯ ಹೊರಗಡೆ ಸಾಕಷ್ಟು ಬಾರಿ ಮೀಟಿಂಗ್ ನಾಗೇಂದ್ರ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ.
ಹ್ಮ್
ಬಳ್ಳಾರಿ ಲೋಕಸಭಾ ಚುನಾವಣೆಗೆ 20.19 ಕೋಟಿ ಬಳಕೆ ಆಗಿದೆ ಅನ್ನೋದನ್ನು ED charge sheet ಹೇಳ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
EDಯ ರೋಲ್ ಏನಿರುತ್ತೆ ಭವನ ನೋಡಿ, SITಯ ರೋಲ್ ಏನಿರುತ್ತೆ?
ಹ್ಮ್ ಹ್ಮ್
SIT ಖಜಾನೆಯಿಂದ ಹಣ ಹೊರಗೆ ಹೋಗಿದ್ದು ಹೇಗೆ, ಅದರ ಒಂದು ತನಿಖೆಯನ್ನು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
EDಯ ರೋಲ್ ಏನಿರುತ್ತೆ? ಆ ಖಜಾನೆಯಿಂದ ಹೊರಗೋಗಿರ್ತಕ್ಕಂಥ ಹಣ ಮನಿ ಲಾಂಡ್ರಿಂಗಿಗೆಲ್ಲಾದರೂ ಬಳಕೆ ಆಗಿದೆಯಾ ಅಂತಕ್ಕಂಥದ್ದು ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಡ್ಯೂಟಿ ಏನು, ಜಾರಿ ನಿರ್ದೇಶನಾಲಯ ನೋಡೋದೇನು, ಮನಿ ಲಾಂಡ್ರಿಂಗ್ ಆಗಿದೆಯಾ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಮನಿ ಲಾಂಡ್ರಿಂಗ್ ಆಗಿದೆಯಾ ಅಂತ. ಹ್ಮ್ ಹ್ಮ್
PMLA section 3 ಮತ್ತು ಸೆಕ್ಷನ್ 4 ಪ್ರಕಾರ ED ತನ್ನ ಚಾರ್ಜ್ ಶೀಟನ್ನು ಸಲ್ಲಿಸಿದೆ. ಅದರಲ್ಲಿ ಪ್ರಮುಖವಾಗಿ ನಾಗೇಂದ್ರರ ಹೆಸರನ್ನು ಉಲ್ಲೇಖ ಮಾಡ್ತಾ ಇದೆ. ಈ ಹಣ ಹೊರಗಡೆ ಹೋಗಿದ್ದೇ ನಾಗೇಂದ್ರರ ಒಂದು ರೀತಿಯ ಏನಂತಾರೆ ಮೇಲುಸ್ತುವಾರಿಯಲ್ಲಿ ಅಂತಕ್ಕಂಥದ್ದನ್ನು ED ಸ್ಪಷ್ಟವಾಗಿ ಹೇಳ್ತಾ ಇದೆ.
ಹ್ಮ್ ಆದೇಶದ ಮೇರೆಗೆ ಮೇಲುಸ್ತುವಾರಿಯಲ್ಲಿ.
ಬಟ್ ಎರಡು, ಒಂದು ಚಾರ್ಜ್ ಶೀಟ್ ಇನ್ನೊಂದು ಚಾರ್ಜ್ ಶೀಟ್ ಕಾಂಟ್ರರಿ ಇದೆ, ಒಂದೇ ಪ್ರಕರಣ.
ಸೊ ಕೋರ್ಟ್ಗಳು ಹೇಗೆ ನೋಡ್ತವೆ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತ ಅನಿಸುತ್ತೆ.
ನೋಡೋಣ ಏನಾಗತ್ತೆ ಅಂತ. ಈಗ ಒಂದು ಚಿಕ್ಕ ಬ್ರೇಕ್ನ ನಂತರ
ಬಟ್ ರಾಜಕೀಯವಾಗಿ ನನಗನ್ಸ್ತಿರ್ತಕ್ಕಂಥದ್ದು, ಪಾಲಿಟಿಕಲಿ ನೀವೊಬ್ಬ ಸಚಿವರನ್ನು ಇಡೀ ಇಂಥ ಪ್ರಕರಣ ನಡೆದಾಗ ಅವ್ರ ಪಾತ್ರವೇ ಇಲ್ಲ ಅಂತಕ್ಕಂಥದ್ದನ್ನು ಕ್ಲೀನ್ ಚಿಟ್ ಕೊಟ್ಬಿಡ್ತಕ್ಕಂಥದ್ದು, ತನಿಖೆ ಪೂರ್ತಿಯಾಗಿ ನಡೆಯಿಸದೆ ಒಂದು ಕಡೆ ಇಡಿ ಹೇಳುತ್ತೆ ಅವ್ರ ಪಾತ್ರ ಇದೆ ಅಂತ, SIT ಹೇಳುತ್ತೆ ಪಾತ್ರ ಇಲ್ಲ ಅಂತ. ನೀವು ಹೆಂಗೆ ನೋಡ್ತೀರಿ ಇದನ್ನು? ಪೊಲಿಟಿಕಲಿ ಮೋಟಿವೇಟೆಡ್ ನೋಡ್ತೀರಾ?
ಒಂದು ಕಾಲ ಇತ್ತು, ಈ ಹಗರಣಗಳು ಬಂದ ತಕ್ಷಣ ರಾಜೀನಾಮೆ ಕೊಟ್ಬಿಟ್ಟು ದೂರ, ಅದು ನಿಜಾನೋ ಸುಳ್ಳೋ ನೆಕ್ಸ್ಟಿಗೆ ಅಂತ. ಬಟ್ ಈಗ ಹೆಂಗಾಗಿದೆ ಅಂದರೆ ಸೀನಾ ಫಾಡ್ಕೆ ಮುಂದೆ ಬಂದ್ಬಿಡ್ತಾರೆ, ಅಯ್ಯೋ ಅವ್ರು ತಪ್ಪು ಮಾಡಿಲ್ಲ ಅವ್ರು ತಪ್ಪು ಮಾಡಿಲ್ಲ ಅಂತ. ಅಂದರೆ ರಾಜಕಾರಣ ಎಷ್ಟು ಕೆಳಮಟ್ಟಕ್ಕೆ ಬಿದ್ದಿದೆ ಅನ್ನೋದು ಕೂಡ ಒಂದು ಉದಾಹರಣೆಯಾಗಿ ನಿಂತ್ಕೊಳ್ಳುತ್ತೆ. ಏನೇ ಆಗಿದ್ರೂ ನಾವು ವಹಿಸ್ಕೊಂಡು ಬರ್ತೀವಿ, ನಾವು ನಮ್ಮನ್ನು ಕಾಪಾಡ್ಕೊಳ್ತೀವಿ, ನಮ್ಮ ಗುಂಪನ್ನು ಕಾಪಾಡ್ಕೊಳ್ತೀವಿ ಅನ್ನೋಷ್ಟು ಕೆಳಮಟ್ಟಕ್ಕೆ ರಾಜಕಾರಣ ಬಿದ್ದಿದೆ.
ಇದು ಹೆಂಗಂದರೆ ಇನ್ವೆಸ್ಟಿಗೇಷನ್ ಇನ್ನು ಮುಂದೆ ಪೊಲಿಟಿಕಲ್ ಪ್ರಿಸಮ್ ಹಾಕ್ಕೊಂಡೇ ಅಧಿಕಾರಿಗಳು ನಡೆಸುವ ಪರಿಸ್ಥಿತಿಗೆ ತಂದಿಟ್ಟಿದ್ದೀವಿ ನಾವು.
ರೈಟ್, ಒಂದು ಚಿಕ್ಕ ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.